ಉತ್ತರ ಕರ್ನಾಟಕದ ಮಹಾಜನತೆ ಇದೊಂದು ಸುದ್ದಿ ಕೇಳ್ರಪ್ಪ. ಕಡಕ ಜವಾರಿ ಕಾಕ ಅದೆಂಥ ಸುದ್ದಿ ತೊಗೊಂಬಂದ ನಾನು ಅಂದಿರ್ಬೇಕು ನೀವು. ನಾನು ಯಾವಾಗಲೂ ನೀವು ಅನೇಕ ರೀತಿಯ ಪಕ್ಷಕ್ಕಾಗಿ ದುಡ್ದಿರಿ, ಪಕ್ಷಕ್ಕಾಗಿ ಶ್ರಮ ವಹಿಸಿದಿರಿ, ಪಕ್ಷಕ್ಕಾಗಿ ಬೆವರು ಸುರಿಸಿದಿರಿ, ಪಕ್ಷಕ್ಕಾಗಿ ಹಗಲು ರಾತ್ರಿ ನಿಮ್ಮ ನಾಯಕನನ್ನು ಆರಿಸುವ ಸಲುವಾಗಿ ಹಗಲು ರಾತ್ರಿ ದುಡ್ದೇರಿ, ಹೊಟ್ಟೆಗೆ ಕೂಳ ತಿಂದಿಲ್ಲ, ನಿಮಗೆ ಚಹಾ ಕುಡಿಯೋಕೆ ದುಡ್ಡು ಇರಲಿಲ್ಲ ಅಂದ್ರೂ ಉಪವಾಸ ಸತ್ತ ನಿಮ್ಮ ನಾಯಕನನ್ನು ಆರಿಸಿ ತಂದೇರಿ. ಇವತ್ತು ಆ ನಾಯಕ ನಿಮ್ಮ ಸಲುವಾಗಿ ಏನು ಮಾಡ್ಯಾನ ಅನ್ನೋದು ಬೇಕಲ್ರಿ. ಬೆಳ್ಳಂ ಬೆಳಗ್ಗೆ ಎದ್ದ ಮತದಾರನ ಮನೆಗೆ ಹೋಗಿ ಕಾಲು ಬೀಳ್ತೀರಿ, ಸಿಕ್ಕ ಸಿಕ್ಕ ಅವ್ರ ಹತ್ತಿರ ಹೋಗಿ ಹೇಳ್ತೀರಿ ನಮ್ಮ ನಾಯಕ ಭಾರಿ ವೈಭವೀಕರಣ ಮಾಡ್ತೀರಿ, ಬೇಡಿದ ಕೆಲಸ ಮಾಡಿ ಕೊಡ್ತಾರೆ, ಮನೆ ಇಲ್ದವ್ರಿಗೆ ಮನೆ ಕೊಡ್ತಾರೆ, ನೀರು ಇಲ್ದವ್ರಿಗೆ ನೀರು ಕೊಡ್ತಾರೆ. ಭವಿಷ್ಯ ಹೇಳಕ್ಕೆ ಬಂದಾನ ಅಂದಿರ್ಬೇಕು ನೀವು ಕಾಕ. ಈ ಭವಿಷ್ಯನ ರೂಪದಾಗ ಹಿಂಗೆ ಮನೆ ಮನೆಗೆ ಹೋಗಿ ಡಂಗರ ಸಾರ್ತಿದ್ರು, ಕಾಲು ಬೀಳ್ತಾರ, ದೊಡ್ಡವ್ರದ್ದು ಸಣ್ಣವ್ರದ್ದು ಅನ್ನೋದಿಲ್ಲ. ಇಂಥ ಶಾಸಕರ ಆರಿಸಿ ಬಂದ ಮೇಲೆ ಉತ್ತರ ಕರ್ನಾಟಕದ ಇತಿಹಾಸದಲ್ಲಿ ಇನ್ನೂವರೆಗೆ ಒಬ್ಬರಿಗೂ ಸಹಿತ ಅಲ್ಪಸಂಖ್ಯಾತರಿಗೆ ಒಂದು ವಿಧಾನ ಪರಿಷತ್ತಿನ ಸ್ಥಾನ ಕೊಟ್ಟಿಲ್ಲ. ನಾಚಿಕೆಗೇಡಿನ ಸಂಗತಿ ಅಲ್ರಿ. ಉತ್ತರ ಕರ್ನಾಟಕದ ಮಹಾಜನತೆ, ನೀವು ಎಷ್ಟೊಂದು ಸೀಟುಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದೀರಿ, ನಿಮ್ಮಲ್ಲಿ ಅಂಕಿ ಸಂಖ್ಯೆ ಇದೆ. 87 ಶಾಸಕರನ್ನು ಇದೇ ನಂಬರ್ 1 ಚಾನಲ್ ಅವರ ಪರವಾಗಿ ವಕಾಲತ್ತು ವಹಿಸಿ ಅವರು ಸೋಲ್ತಾರ ಇವರು ಗೆಲ್ತಾರ ಅಂಥೇಳಿ 87 ಅಂಕಿ ಸಂಖ್ಯೆ ಬಿಟ್ಟಿದ್ನಿ. ಅದು ಕರ್ನಾಟಕ ರಾಜ್ಯಾದ್ಯಂತ ಟ್ರೋಲ್ ಆಯಿತು. ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಭದ್ರ ಬುನಾದಿ ಆಯಿತು. ಯಾಕಂದರೆ ಕರೋನಾದಲ್ಲಿ ಆದಂಥ ನೋವುಗಳನ್ನು ನಾನು ಕಣ್ಣಾರೆ ನೋಡಿದ್ದೆ. ಅದರ ಸಲುವಾಗಿ ಈ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋದು ನಿಮ್ಮೆಲ್ಲರ ಒತ್ತಡದಿಂದ ನಾನು ಸುದ್ದಿ ಪ್ರಸಾರ ಮಾಡಿ 87 ಸ್ಥಾನಗಳನ್ನು ಈ ನಂಬರ್ 1 ಚಾನಲ್ ತಂದು ಕೊಟ್ಟಿತ್ತು. ಗೊತ್ತೈತಲ್ರಿ? ಇದೇ ಪ್ರತಿಯೊಂದು ಜಿಲ್ಲೆಗೆ ಇದೇ ಕಡಕ ಜವಾರಿ ಕಾಕ ಕಾಲಿಟ್ಟ ತಕ್ಷಣ ಸಾವಿರಾರು ಜನ ಮುಕ್ಕರ್ತೀರಿ, ಸಾವಿರಾರು ಜನ ಫೋಟೋ ತಕ್ಕೋತೀರಿ, ಫೋನ್ ಮಾಡ್ತೀರಿ, ಕ್ಷೇಮ ಸಮಾಚಾರ ಕೇಳ್ತೀರಿ, ಊಟ ಉಪಚಾರದ ವ್ಯವಸ್ಥೆ ಮಾಡ್ತೀರಿ, ಎಷ್ಟೊಂದು ಕಾಳಜಿ ಮಾಡ್ತೀರಿ. ಆದರೆ ನಿಮ್ಮ ನೋವನ್ನು ಅನುಭವಿಸಿದ್ದೀನಿ ನಾನು. ನಿಮ್ಮ ನೋವಿಗೆ ಇವರು ಮತ್ತೆ ಲಿಂಬಿ ಹಣ್ಣು ಹಿಂಡಾಕತ್ತಾರ, ಅದರ ಬಗ್ಗೆ ನಾನು ಚಕಾರ ಎತ್ತಿದ್ದೀನಿ. ಈ ಎಚ್ಚೆತ್ತ ಗಂಟೆ ನೀವು ಎದ್ದೇಳ್ರಿ, ಜಾಗೃತರಾಗ್ರಿ, ನಿಮ್ಮ ಹೈಕಮಾಂಡನ್ನು ಹೋಗಿ ಘೆರಾವ್ ಹಾಕ್ರಿ. ನಾವು ದುಡಿದಂಥ ಕೂಲಿಗೆ ನಮ್ಮ ಶ್ರಮಕ್ಕೆ ಯಾಕೆ ಪ್ರತಿಫಲ ಇಲ್ಲ? ಇತಿಹಾಸ ತೆಗೆದು ನೋಡ್ರಿ, ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದಲ್ಲಿ ಇದೇ ವಿಧಾನ ಪರಿಷತ್ತಿನ ಸ್ಥಾನ ಇನ್ನೂವರೆಗೆ ಒಬ್ಬ ಅಲ್ಪಸಂಖ್ಯಾತನಿಗೆ ಕೊಟ್ಟಿಲ್ಲ. ಇದು ಇತಿಹಾಸ ಐತಿ. ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ. ನೀವು ನಿಮ್ಮ ಶಾಸಕನ ಆರಿಸಿ ಸಲುವಾಗಿ ನಿಮಗೊಂದು ದೊಡ್ಡ ಸ್ಥಾನ ಕೊಡ್ತೀನಿ ಅಂಥೇಳಿ ದೊಡ್ಡ ದೊಡ್ಡ ಮಂತ್ರಿ ಸ್ಥಾನ ಆಗಿ ಕೂತಾರ. ಆ ಮಂತ್ರಿ ಆದವ ಸಹಿತ ಇವತ್ತು ನಿಮಗೆ ಮಾತಾಡ್ಸತಾನ್ರಿ? ಮಾತಾಡ್ಸೋದಿಲ್ಲ. ಅವನಿಗೆ ಹೋಗಿ ನೀವು ಘೇರಾವ್ ಹಾಕ್ರಿ, ಅವನಿಗೆ ಹೋಗಿ ನೇರ ನೇರ ಪ್ರಶ್ನೆ ಕೇಳ್ರಿ, ನಿಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು, ಕಾರ್ಯಕರ್ತರು ಯಾವ ರೀತಿ ನಾವು ಕೆಲಸ ಮಾಡಿದ್ದೀವಿ, ಇವತ್ತು ರಾಜ್ಯದಲ್ಲಿ ಸರ್ಕಾರ ಬಂದೈತಿ, ಆ ಸರ್ಕಾರ ಬಂದ ತಕ್ಷಣ ನಮಗೆ ಕೂಲಿ ಕೊಡ್ಬೇಕಲ್ರಿ. ಕೂಲಿ ಕೊಡಲಿಲ್ಲ ಅಂದ್ರೆ ನಾವು ಇನ್ನು ಬುದ್ಧಿ ಕಲಿಸೋ ಶಕ್ತಿನೂ ನಮ್ಮ ಕಡೆ ಐತಿ. ನಿಮ್ಗೆ ಅರಮನೆ ಅಂತ ಮಹಾರಾಜರ ಕಾಲದಲ್ಲಿ ಸಹಿತ ಕೊಂಡುವಂಥ ಶಕ್ತಿ ಇರುವಾಗ ನಿಮಗೆ ಜೋಪಡಪಟ್ಟಿಯಲ್ಲಿ ಕುಣಿಸುವಂಥ ಶಕ್ತಿನೂ ಸಹಿತ ನಮ್ಮ ಪ್ರೀತಿಯ ಕಾರ್ಯಕರ್ತರ ಹತ್ರ ಐತಿ. ಸಕ್ರಿಯ ಕಾರ್ಯಕರ್ತರೇ, ವಿಚಾರ ಮಾಡ್ರಿ. ನಿಮಗೀಗ ವಿಚಾರ ಮಾಡುವಂಥ ಶಕ್ತಿ ಕೊಡಾಕತ್ತಾನ ದೇವರು. ನಿಮಗೆ ಹಿಂಗೆ ಹರಕ ಮುರುಕ ಅರಿವಿ ಹಾಕೊಂಡು ತಿರ್ಗಾಡಿಸ್ತಾರ. ಮತ್ತೆ ನಿಮಗೆ 5 ವರ್ಷ ನಂತರ ಮತ್ತೆ ಸೋಂಗ ಹಾಕೊಂಡು ಬರ್ತಾರ, ಇನ್ನೊಮ್ಮೆ ಆರಿಸ್ತಾರ್ರಿ, ಮತ್ತು ನಿಮ್ಮ ಉಳಿದಿದ್ದು ಕೆಲಸ ಮಾಡಿ ಕೊಡ್ತೀನಿ ಅಂತೇಳಿ. ಯಾವ ಕೆಲಸ ಇಲ್ಲ. ಗ್ರಾಮೀಣ ಭಾಗದ ಮೂಲಭೂತ ಸಮಸ್ಯೆಗಳ ಬಗ್ಗೆ ಯಾವ ಶಾಸಕ ಇವತ್ತು ಚಕಾರ ಎತ್ತಾಕತಾನ ಕೇಳ್ರಿ. ಅಲ್ಲಿ ಶಿಕ್ಷಣ ಇಲ್ಲ, ಸಾಲಿಲ್ಲ, ಕುಡಿಯಾಕ ನೀರಿಲ್ಲ, ಒಂದು ದವಾಖಾನೆ ಇಲ್ಲ. ದವಾಖಾನೆ ಇದ್ರೆ ಡಾಕ್ಟರ್ ಇಲ್ಲ, ನರ್ಸ್ ಇಲ್ಲ, ಕುಡಿಯಾಕ ನೀರು ಇತ್ತಂದ್ರೆ ಕರೆಂಟ್ ಇಲ್ಲ, ಗ್ರಂಥಾಲಯ ಇಲ್ಲ, ಕನ್ನಡ ಶಾಲೆಗಳ ಹಂಚ ಹಾರಿ ಹೋಗ್ಯಾವು. ಯಾರು ಶಿಕ್ಷಣ ಕಲ್ಸಾಕತ್ತಾರ? ಇದೇ ಸರ್ಕಾರಿ ಶಾಲಾ ಶಿಕ್ಷಕ ನೌಕರರು ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗೆ ಹಾಕಿ ಹೋಗಿ ಅಲ್ಲಿ PUC ಆದಕ್ಕೆ ಟೀಚರ್ನ ಕೇಳ್ತಾರ, ನಮ್ಮ ಹುಡುಗ ಶಾಣೆ ಅದಾನೇನ್ರಿ ಅಂಥೇಳಿ. ಇವರು ಸರ್ಕಾರಿ ಶಿಕ್ಷಕರು, ಉನ್ನತ ಪದವೀಧರರು, ಲಕ್ಷ ರೂಪಾಯಿ ಸಂಬಳ ತೆಗೆದುಕೊಳ್ಳೋರು 6,000ರಿಂದ 8,000 ರೂಪಾಯಿ ತೆಗೆದುಕೊಂಡು ಅಲ್ಲಿ ಶಿಕ್ಷಕ ಬೋಧನೆ ಮಾಡುವಂಥ ಟೀಚರ್ನ ಹೋಗಿ ಕೇಳ್ತಾರ, ನಮ್ಮ ಹುಡುಗ ಶಾಣೆ ಅದಾನೇನ್ರಿ ಅಂತೇಳಿ. ಎಲ್ಲಿಗೆ ಬಂತ್ರಿ ಈ ದುರ್ಬುದ್ಧಿ? ಇದು ಯಾವ ಕಾರಣದಿಂದ ಇಂಥ ಕಾಲ ಬಂದೈತಿ? ಅದರ ಸಲುವಾಗಿ ಕಡಕ ಕಾಕ ಹೇಳ್ಕೊತ ಬಂದಾನ, ನೋಡಲಾರದ ನೋಡ್ತೀರಿ, ಕೇಳಲಾರದ ಕೇಳ್ತೀರಿ, ಆಗಲಾರದ ಆಗತೈತಿ, ಮಾಡಬಾರ್ದನ್ನ ಮಾಡ್ತೀರಿ. ಇನ್ನು ಕಾಲ ಮಿಂಚಿಲ್ಲ. ನಿಮ್ಮ ಶಕ್ತಿ, ನಿಮ್ಮ ಯುಕ್ತಿ, ನಿಮ್ಮ ಭಕ್ತಿ ಇವತ್ತು ಎದ್ದೇಳ್ರಿ, ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ರಿ. ಹಕ್ಕು ಪಡೆದುಕೊಳ್ಳುವುದು ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನದಲ್ಲಿ ಬರೆದಿಟ್ಟಾರ. ನಿನ್ನ ಹಕ್ಕಿಗಾಗಿ ನೀನು ಹೋರಾಟ ಮಾಡು, ನಿನ್ನ ಹಕ್ಕನ್ನು ನೀನು ವಂಚಿತಗೊಳಿಸಿಕೊಳ್ಳಬೇಡ. ನಿನ್ನ ಹಕ್ಕಿಗಾಗಿ ನೀನು ಎಲ್ಲಿವರೆಗೆ ಹೋರಾಟ ಮಾಡುವುದಿಲ್ಲ ಅಲ್ಲಿವರೆಗೆ ನಿನಗೆ ಪ್ರತಿಫಲ ಸಿಗುವುದಿಲ್ಲ ಅಂತಾರ ಇದೇ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರು. ಹಾಗಾದ್ರೆ ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದಲ್ಲಿ ಈಗ ಜಗದೀಶ್ ಶೆಟ್ಟರ್ ಅವರ ಖಾಲಿ ಆದಂಥ ವಿಧಾನ ಪರಿಷತ್ ಸ್ಥಾನ ಒಂದು, ಇನ್ನು 4 ಫೆಬ್ರವರಿಯಲ್ಲಿ ವಿಧಾನ ಪರಿಷತ್ ಸ್ಥಾನಗಳು ಖಾಲಿ ಆಗ್ತಾವ. 5 ಸ್ಥಾನಗಳಲ್ಲಿ 3ಗೆ ಅಲ್ಪಸಂಖ್ಯಾತರಿಗೆ ಕೊಡ್ರಂತೇಳಿ ನಂದು ಕರ್ನಾಟಕ ಹೈಕಮಾಂಡ್, ದೆಹಲಿ ಹೈಕಮಾಂಡ್ ಜೊತೆ ಹೋಗಿ ನಿರಂತರ ಸಂಪರ್ಕ ಮಾಡಿದಾಗ 3 ಕೊಡ್ತೀವಿ ಅಂದರು, ಈಗ 2ಕ್ಕೆ ಬಂದಾರ. ಇನ್ನೊಂದು ಸ್ವಲ್ಪ ದಿವಸನಾಗ 1ಕ್ಕೆ ಬರ್ತಾರ, ಆಮೇಲೆ ಅದು ಇಲ್ಲ ಅಂತಾರ. ಹಂಗಾದ್ರೆ ನೀವು ಕೂಡಿ ಚರ್ಚೆ ವಿಮರ್ಶೆ ಮಾಡ್ಕೋತೀರಿ, ನಿಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತೀರಿ. ನಿಮಗೆ ವಿಧಾನ ಪರಿಷತ್ ಸಿಕ್ಕರೆ ನನಗೇನು ಸಿಗುವುದಿಲ್ಲ, ಸ್ಥಾನ ನಿಮಗೆ ಸಿಗತೈತಿ. ದುಡಿಯೋರು ನೀವು, ದುಡಿದವರಿಗೆ ಪ್ರತಿಫಲ ಸಿಗಬೇಕನ್ನೋದು ಕಾಕಾ ಹೇಳ್ತಾನೆ. ಹಂಗಾದ್ರೆ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ, ಫಾಲೋ ಮಾಡ್ತೀರಿ, ಅನಿಸಿಕೆ ಹಾಕ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.